ಸ್ನೇಹಿತರೆ ನಮಸ್ಕಾರ. ಇವತ್ತು ಸಾಕಷ್ಟು ಕನ್ನಡ ಸಿನಿಮಾಗಳು ರಿಲೀಸ್ ಆಗ್ತಾ ಇದೆ. ಶರಣ್ ಮತ್ತು ಇವರು ಚಿಕ್ಕಣ್ಣ ಅವರು ಆ್ಯಕ್ಟ್ ಮಾಡಿದ್ದು ಅಧ್ಯಕ್ಷದ ನಂತರದ ಭಾಗ ಅಂತಿರುವ ಉಪಾಧ್ಯಕ್ಷ. ಈ ಮೂಲಕ ಚಿಕ್ಕಣ್ಣ ಅವರು ನಾಯಕ ನಟನಾಗಿ ಚಿತ್ರರಂಗದಲ್ಲಿ ಅಭಿನಯಿಸ್ತಲಿದ್ದಾರೆ ಮತ್ತು ಮಿಂಚಲಿದ್ದಾರೆ ಅಂತ ಈಗಾಗಲೇ ಗೊತ್ತಾಗಿದೆ. ಜೊತೆಗೆ ಇನ್ನೊಂದು BACHELOR PARTY ಅಂತ ದಿಗಂತ್ ಅವರು ಮತ್ತು ಯೋಗಿ ಅವರು ಮತ್ತು ಅಚ್ಯುತಣ್ಣ, ಸೊ ಇವರ ಮೂರು ಜನರಿರುವ ಪ್ರಮುಖ ಪಾತ್ರದಲ್ಲಿರುವ ಆ ಸಿನಿಮಾ ಕೂಡ ರಿಲೀಸ್ ಆಗ್ತಾಯಿದೆ. ಇನ್ನೊಂದು ವಿಜಯ್ ರಾಘವೇಂದ್ರ ಅವರ ಕೇಸ್ ಆಫ್ ಕೊಂಡಾಣ ಅಂತ ಒಂದು ಫಿಲಮ್ ರಿಲೀಸ್ ಆಗ್ತಾಯಿದೆ. ಫೈಟರ್ ಅನ್ನೋ ಒಂದು ಬಾಲಿವುಡ್ ಹೃತಿಕ್ ರೋಷನ್ ಅವರು ಹೀರೋ ಆಗಿರೋ ಸಿನಿಮಾ ಕೂಡ ರಿಲೀಸ್ ಆಗ್ತಾಯಿದೆ. ಸೊ ನಿನ್ನೆ ನಾನು ತುಮಕೂರಿನಲ್ಲಿ ಪ್ರೀಪೇಯ್ಡ್ ಶೋ ಏನಂತಾರೆ ಅದನ್ನು ಅರೇಂಜ್ ಮಾಡಿದರು. ಸೊ ಅಲ್ಲಿಗೆ ಹೋಗಿದ್ದೆ. ಅದು BACHELOR PARTY cinema. ಈ ಸಿನಿಮಾಗೆ ನಾನು ಹೋಗೋಕ್ಕೆ ಬಹುಮುಖ್ಯ ಕಾರಣ ಈ ಸಿನಿಮಾ BACHELOR PARTY ಸಿನಿಮಾದ ಟ್ರೈಲರು. ಸೊ ಈ ಟ್ರೈಲರ್ ನೋಡ್ಕೊಂಡು ಹೋದೆ. ಬಟ್ ಟ್ರೈಲರ್ಗೂ ಸಿನಿಮಾಗೂ ಅಂದರೆ ಸಾಕಷ್ಟು ನನಗೇನು ಅಷ್ಟು ಸಿನಿಮಾ ಇಷ್ಟ ಆಗಲಿಲ್ಲ ಅಂತಲೇ ಹೇಳಬೇಕು. ಬಟ್ ನೀವು ಬ್ಯಾಚುಲರ್ ಆಗಿದ್ದರೆ, ಇನ್ನೂ ಫ್ಯಾಮಿಲಿ ಇಲ್ಲ ಅಂದರೆ ನಿಮಗೆ ಇಷ್ಟ ಆಗ್ಬೋದು, ಅಥವಾ ಈ ರೀತಿಯ ಸಿನಿಮಾಗಳನ್ನ ನೀವು ನೋಡಿಲ್ಲ ಅಂದರೆ ನಿಮ್ಗೆ ಇಷ್ಟ ಆಗ್ಬೋದು. ಇಲ್ಲಿ ಆ್ಯಕ್ಟಿಂಗ್ ವೈಸು ದಿಗಂತು ಮತ್ತು ಯೋಗಿ ಅವರು ಮತ್ತು ಅಚ್ಯುತಣ್ಣ ಇಟ್ಕೊಂಡು ಒಂದೊಳ್ಳೆ ಕಾಂಬಿನೇಷನ್ ಇಟ್ಕೊಂಡು ಇನ್ನೂ ಸಿನಿಮಾ ಚೆನ್ನಾಗಿ ಮಾಡ್ಬೋದಿತ್ತು ಅಂತ ಅನಿಸುತ್ತೆ. ಬಟ್ ಸಿನಿಮಾ ಸ್ಟಾರ್ಟಿಂಗ್ ಆಫ್ ಅಂತೂ ಅರ್ಧ ಗಂಟೆ ತುಂಬ ಬೋರ್ ಹೊಡಿಯುತ್ತೆ. ಆಮೇಲೆ ಮ್ಯಾಡಿ ಅನ್ನೋ ರೋಲ್ ಎಂಟ್ರಿ ಆಗುತ್ತೆ, ಅದು ಯೋಗಿ ಅವರು. ಸೊ ಇಲ್ಲೇನಾದರೂ ರಿಫ್ರೆಶ್ಮೆಂಟ್ ಸಿಗುತ್ತೆ ಮತ್ತು ಇದಾಗುತ್ತೆ ಅಂದರೆ, ಬಟ್ ಸಿನಿಮಾ ಹೋಗ್ತಾನೆ ಇರುತ್ತೆ. ಮುಗಿಯೋ ತನಕನೂ ಇನ್ನೇನೋ ಸಿಗುತ್ತೆ ಇನ್ನೇನೋ ಸಿಗುತ್ತೆ ಅನ್ನೋರಿಗೆ ನನಗನ್ಸೋ ಮಟ್ಟಿಗೆ ಸ್ವಲ್ಪ ನಿರಾಸೆನೇ ಆಗುತ್ತೆ. ನಾನು ಟ್ರೈಲರಲ್ಲಿ ಇದು ರಕ್ಷಿತ್ ಶೆಟ್ಟಿ ಅವರು ಕೂಡ ಇದು ನಿರ್ಮಾಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಒಂದು ಅಂಶ ಇಟ್ಕೊಂಡು ಹೋದೆ. ಸೊ ಏನೋ ಒಂದು ಎಕ್ಸ್ಟ್ರಾ ಕಾಮಿಡಿ ಎಂಟರ್ಟೈನರ್ ಸಿಗುತ್ತೆ ಅಂತ. ಬಟ್ ತುಂಬ ಡಿಸಪಾಯಿಂಟ್ ಆಯಿತು ನನಗೆ. ಇದು ಏನೋ ಮಾಡಲು ಹೋಗಿ ಮತ್ತೇನೋ ಆಗೋಗ್ಬಿಡ್ತೇನೋ ಅಂತ ಅನ್ಸುತ್ತೆ. ಸೊ ಬಟ್ ಹಾಡುಗಳು ಚೆನ್ನಾಗಿದೆ, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿಲ್ಲ, ಹಾಡುಗಳು ಚೆನ್ನಾಗಿದೆ. ಆ ಹಾಡುಗಳು ಸಪ್ರೇಟಾಗಿ ನೋಡಿದಾಗ ಇಷ್ಟ ಇಷ್ಟ ಆಗುತ್ತೆ. ಆ್ಯಕ್ಟಿಂಗು ವೈಸು ಮಾಮೂಲಿ ಇವರು ಮೂರು ಜನ ಚೆನ್ನಾಗಿ ಮಾಡಿದ್ದಾರೆ. ಏನು ಹೇಳ್ಬೇಕಂತಂದ್ರೆ ಈ ಸಿನಿಮಾಗೆ ನೀವು, ನಾನು ಹೇಳಿದ್ನಲ್ಲ, ಹೋಗೋದಾದರೆ ನೀವು ಒಬ್ಬರೇ ಹೋಗಿ. ಫ್ಯಾಮಿಲಿ ಆಡಿಯನ್ಸ್ಗೆ ತುಂಬ ಏನು ಇದಾಗೋದಿಲ್ಲ, ಮಕ್ಳಿಗೂ ಕೂಡ ಏನು ಸಿನಿಮಾದಲ್ಲಿ ಅಂಶಗಳಿಲ್ಲ ಇಲ್ಲಿ. ನೀವೇನಾದರೂ ಒಂದು ಟೈಮ್ ಪಾಸ್ ಮಾಡಬೇಕು ಅನ್ನೋ ಇದಿದ್ರೆ, ಯಾಕೆಂದರೆ ಯೋಗಿ ಅಂತ ನಟ ಇರೋ ಇದರಲ್ಲಿ ನಾವು ಭಾಳ ಎಕ್ಸ್ಪೆಕ್ಟ್ ಮಾಡ್ತೀವಿ. ಅವರೆಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾರೆ ಅನ್ನೋದು ನಮಗಾಗಲೇ ಹಲವಾರು ಹುಡುಗರು ಇರ್ಬೋದು, ಸಿದ್ಲಿಂಗು ಇರ್ಬೋದು, ಈ ಸಿನಿಮಾಗಳಲ್ಲಿ ನಾವು ನೋಡಿದ್ದೀವಿ. ಅಚ್ಯುತಣ್ಣ ಅವರು, ಆಮೇಲೆ ದಿಗಂತ್ ಅವರು ತುಂಬ ಸ್ಮಾರ್ಟಾಗಿ ಕ್ಯೂಟಾಗಿ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬಟ್ ಹೋಲ್ ಸಿನಿಮಾ ನೋಡಿದಾಗ ನಮಗೆ ಇದು ಓವರಾಲ್ ಯಾಕಾದರೂ ಬಂದ್ವೇನೋ ಅನಿಸುತ್ತೆ. ಸೊ ಅದು ನನ್ನ ಒಂದು ಇದು ಒಪಿನಿಯನ್ನು. ಆ ಡೈರೆಕ್ಟ್ರದು ಹೊಸ ಸಿನಿಮಾ ಇರ್ಬೋದು, ಬಟ್ ಅವರು ಇನ್ನು ಕತೆ ಚಿತ್ರಕಥೆ ಎಲ್ಲ ಫೈನಲ್ ಮಾಡಿಕೊಂಡು ರಕ್ಷಿತ್ ಶೆಟ್ಟಿ ಅಂತವ್ರ ಜೊತೆಲಿ ನಿಂತ್ಕೊಂಡಾಗ ಭಾಳ ಇದಾಗಿ, ಯಾಕಂದರೆ ಪ್ರೇಕ್ಷಕರ ಒಂದು ಸಮಯ ಮತ್ತು ಹಣಕ್ಕೆ ಬೆಲೆ ಕೊಡಬೇಕಾಗತ್ತೆ. ಇದು ನನ್ನ ಅನಿಸಿಕೆ. ಧನ್ಯವಾದಗಳು.